ಆಪ್ಷನ್ಸ್ ಹೇಳೋದು.
8, 12, 15, 18.
8.
12, 15,
15, 18.
ಇದನ್ನ ಹೆಂಗ್ ಮಾಡೋದು? ಯಾಕೆ ಹೇಳ್ತಿಲ್ಲ ನೀವು? ಯಾಕೆ ಬಂದಾಗಿಂದ ಬರೋ ಮಾತಾಡ್ತಾನೆ ಎಲ್ಲ ನಾಲ್ಕು ಅಕ್ಷರ ಎಲ್ಲ ಮಾತಾಡೋದೆ. ನೆಕ್ಸ್ಟ್ ಗೊತ್ತಲ್ಲ ಏನ್ ಮಾಡೋದಂತ. ಹಿಂಗೆ ಮಾಡ್ರಿ, ಮನ್ಯಾಗ ಮಾಡಿದಾಗ SSLC PUC ಆದ್ಮೇಲೆ ಮದುವೆ ಮಾಡಿ ಕಳಿಸ್ತಾರೆ. ಓದಿದ್ರೆ ಎಲ್ಲರೂ ಖುಷಿ ಪಡ್ತಾರೆ, ಇನ್ನೂ ಓದಿಸ್ತಾರೆ. ಎಷ್ಟು ಹೇಳಿದ್ರು ವೇಸ್ಟೇ. 13, 17, 16, 12, 18, 14, ಇಲ್ಲಿ 12 ಇದೆ. ಇಲ್ಲಿ ಯಾಕೆ ಇಟ್ಟ ಅಂತ ಗೊತ್ತಿಲ್ಲ. ಆ 12ನೇ ಇಲ್ಲಿ ಏನ್ ಬರುತ್ತೆ ಅನ್ನೋದು ಪ್ರಶ್ನೆ. ಇಲ್ಲೂ ಸೇಮ್ ಕೊಟ್ಟಿದ್ದಾನೆ. ಏನಾದ್ರು ಗೊತ್ತಾಗ್ತಾ ಇತ್ತಾ? ಗೊತ್ತಾಗ್ತಾ ಇಲ್ಲ. ಮೊದಲು ಮಾಡಿದ ಪ್ರಶ್ನೆನೇ ಬೇರೆ, ಈ ಮಾಡಿದ ಪ್ರಶ್ನೆನೇ ಬೇರೆ, ಚಿತ್ರನೂ ಬೇರೆ. ಹಿಂಗೆ ಒಂದೊಂದೇ ಒಂದೊಂದೇ ಹೊಸ ಹೊಸದಾಗಿ ಅವ್ರು ಐಡಿಯಾ ಮಾಡಿ ಕೊಡ್ತಾ ಇದ್ರೆ ನಾವು ಸಾಲ ಮಾಡೋದಂಗೆ. ಅದಕ್ಕೆ ಹೇಳೋದು ಸ್ಪರ್ಧಾತ್ಮಕ ಪರೀಕ್ಷೆ ಅಂದ್ರೆ ಹಿಂಗೆ. ನೀವೇನು ಅನ್ಕೊಂಡು ಹೋಗಿರ್ತೀರಿ, ಅವು ಯಾವ ಪ್ರಶ್ನೆ ಬಂದಿರಲ್ಲ. ಲಾಜಿಕ್ ಮಾತ್ರ ಇರುತ್ತೆ. ಇದೇ ತರ ಪ್ರಶ್ನೆ ಕೊಡ್ತಾನೆ, ಕೊಡ್ತಾನೆ, ಇಲ್ಲೊಂದು ಮಿಸ್ ಮಾಡ್ತಾನೆ ಅಷ್ಟೇ. ಇಲ್ಲ ಎರಡರಲ್ಲಿ ಕೊಡ್ತಾನೆ, ಮೂರನೇದಲ್ಲಿ ಒಂದು ನಂಬರ್ ಮಿಸ್ ಆಗಿರುತ್ತೆ. ಇದನ್ನ ಕಂಡಿಡಿದ ಮೇಲೆ ಇದು ಸಿಗುತ್ತೆ. ಇದನ್ನ ಕಂಡಿಡ್ಕೋಬೇಕು ಫಸ್ಟ್. ಹೆಂಗ್ ಕಂಡಿಡಿಯೋದು? ಇಲ್ಲೆಷ್ಟಿದೆ?
16, 12.
ಇಲ್ಲೆಷ್ಟಿದೆ? 16ರಲ್ಲಿ 12 ಹೋದ್ರೆ ಎಷ್ಟು? 14. ಕಾಣಿಸ್ತಾ ಇದೆ ಲಾಸ್ಟ್? ಹಾ, ಬರೀ ಮಾತಾಡ್ಕೊಂತ ಇರೋದಲ್ಲ ನೋಡಿ. ಪಾಸ್ ಆಗಿಲ್ಲ ಅಂದ್ರೆ ನಾನು ಇವತ್ತೇನು ಹೇಳ್ತೀನಲ್ಲ ಅದೆಲ್ಲ ನೆನಪಾಗುತ್ತೆ ನೀವು ಕೆಲ್ಸಕ್ಕೆ ಹೋದಾಗ. ಹೋದ್ರೆ ಎಷ್ಟೊತ್ತಿಗೆ IAS IPS ಆಗ್ತಾ ಇದ್ದೆ, ಅವಾಗ ಮಾತು ಕೇಳಿಲ್ಲ ನೋಡಿ, ಇವತ್ತಿಗೆ ಕೆಲಸ ಮಾಡ್ತಾ ಇದ್ದೀನಿ ಅಂತ. ಅವತ್ತು ನೆನಪಾಗುತ್ತೆ, ಇವತ್ತು ನೆನಪಾಗಲ್ಲ ನಿಮ್ಗೆ. 16ರಲ್ಲಿ 12 ಹೋದ್ರೆ 4. ಇಲ್ಲೆಷ್ಟಿದೆ?
17.
17ರಲ್ಲಿ 13 ಹೋದ್ರೆ ಎಷ್ಟು? ಇಲ್ಲೂ 4. ಇಲ್ಲೆಷ್ಟಿದೆ?
4 ಸರ್.
18ರಲ್ಲಿ 14 ಹೋದ್ರೆ 4.
4. 4 3 12.
ಆಯ್ತಾ? ಇಲ್ಲಿ 12 ಇದೆ, ಇಲ್ಲಿ 18 ಇಟ್ಬಿಡೋಣ. ಇಷ್ಟೆಲ್ಲ ಮಾಡೋದು ಬೇಡಲ್ಲ. ಇಲ್ಲಿ 12 ಐತಿ, ಇಲ್ಲಿ 12 ಇಟ್ಟಿದ್ದಾನೆ. ಇಲ್ಲಿ 14 ಐತಿ, 13 ಐತಿ. ಇಲ್ಲಿ ಇಡ್ಬೇಕಾಗಿತ್ತು, ಇಲ್ಲಿ ಇಟ್ಟಿಲ್ಲ. ಅದಕ್ಕೆ ಇಲ್ಲಿ 18 ಇದೆ, 18 ಇಟ್ಬಿಡೋಣ. 18 ಐತಾ? ಅದ್ ಹೆಂಗ್ ಮಾಡೋದು ಗೊತ್ತಾಯ್ತಾ? ನೀನ್ ಹಿಂಗ್ ಉಲ್ಟಾ ಹೋದ್ರೆ ಅಲ್ಲಿ ಸಿಗೋದೇ ಇಲ್ಲ ಲಾಜಿಕ್.
ಅದ್ರಾಗೆ ಸರ್,
ಅದು ಮತ್ತೆ ಕಳಿಬೇಕು.
ಅದೇ ನೋಡೋಣ ಇಲ್ಲೇನು ಬರ್ತದೆ ಅಂತ.
5 ಬರುತ್ತೆ.
5 ಬರ್ತದಾ?
ಆನ್ಸರ್ 15.
23 ಮೈನಸ್ 18 ಕರೆಕ್ಟಾ?
5 ಸರ್.
5.
24
5.
5 19 ಕಳೆದ ಇಲ್ಲ, ಆಗಲಿ 5 ಬಂದ್ಬಿಡ್ತಾವ.
5.
ಇಲ್ಲಿ
25.
25.
20.
ನೋಡ, ಒಳಗಿನ ಸಂಖ್ಯೆ ಎಲ್ಲ ದೊಡ್ಡದಿದೆ, ಹೊರಗಿಂದೆಲ್ಲ ಚಿಕ್ಕದಿದೆ.
ಚಿಕ್ಕ.
ಇಲ್ಲಿ ಅದೇ ತರ ಮಾಡಿದ್ದಾರೆ. 12, 13, 14, 16, 17, 18.
ಒಳಗಿನ ಸಂಖ್ಯೆ ದೊಡ್ಡದಿದೆ ಸರ್.
ಒಳಗಿನ ದೊಡ್ಡದೈತಿ, ಹೊರಗಿನ ಚಿಕ್ಕದ್ ಮಾಡಿದ್ದಾರೆ. ಇವೆಲ್ಲ ಕ್ಲೀನ್ ಆಗಿ ಅಬ್ಸರ್ವ್ ಮಾಡಬೇಕು. ಅವ್ರ ಲೆಕ್ಕ ಕೊಡ್ಬೇಕಾದ್ರೆ ಇದೆಲ್ಲ ನೋಡಿರ್ತಾರೆ. ಎಲ್ಲ ಇದ್ರಲ್ಲಿ ಬರೀ ಲಾಜಿಕ್ ಇರೋದು ಅಷ್ಟೇ, ಕನ್ನಡಿ ತರ ನಿಮ್ ಕಣ್ಮುಂದೆ ಇರುತ್ತೆ, ನೀವು ಅದನ್ನ ನೋಡಿ ಪ್ರಾಕ್ಟೀಸ್ ಮಾಡ್ಬೇಕು ಅಷ್ಟೇ. ಇಲ್ಲಿ ತಿಳ್ಕೊಬೇಕು ಏನಾಗ್ತಾ ಇದೆ ಅಂತ. ಇಲ್ಲಿ ಏನ್ ಆಗ್ತಾ ಇದೆ ಅಂತ ಗೊತ್ತಾದ್ರೆ ಇಲ್ಲಿ ಬಂದ್ಬಿಡುತ್ತೆ. 25 ಮೈನಸ್ 20,
5.
5 ಸರ್.
5 3 15.
ಇಲ್ಲಿ 5. 1 2 3 12 ಕರೆಕ್ಟಾ? 12 ಬಂತು.
15.
15, 5 10 15, ಆನ್ಸರ್ 15. ಅದೆಷ್ಟಿಲ್ಲ, ಸಿಂಪಲ್ ಲಾಜಿಕ್ ಇದೆ, ಆದ್ರೆ ಪ್ರಶ್ನೆ ನೋಡಿದ್ರೆ ಗಾಬರಿ ಆಗುತ್ತೆ, ಇದನ್ನ ಹೆಂಗ್ ಮಾಡೋದು ಅಂತ. ಗೊತ್ತಾಯ್ತಲ್ವಾ? ಅದೆಷ್ಟೇ. ಇದನ್ನ ಇದ್ರಲ್ಲಿ ಕಳೆದಿದ್ದಾನೆ, ಇದನ್ನ ಇದ್ರಲ್ಲಿ ಕಳೆದಾನೆ, ಇದ್ರಲ್ಲಿ ಕಳೆದಿದ್ದಾನೆ. ಈ ಮೂರು ಬಂದಿರೋ ಉತ್ತರನ ಟೋಟಲ್ ಮೇಲೆ ಇಟ್ಟಿದ್ದಾನೆ ಅಷ್ಟೇ. 4 8 12 ಸೇಮ್ ಲಾಜಿಕ್ನ ನಾವಿಲ್ಲಿ ಮಾಡಿದ್ವಿ ಅಷ್ಟೇ. 19, 24, 23, 18, 25, 20 ಎಲ್ಲ ಮೈನಸ್ ಮಾಡಿದ್ರೆ 5 5 5 ಬಂತು. 5 3 15, ಉತ್ತರ 15.
15.
ಆಗ್ಲೇ ಮಾಡಿದ್ದು ಒಂಥರ, ಈಗಲೇ ಮಾಡಿದ್ದು ಒಂಥರ, ಇನ್ನ ನೆಕ್ಸ್ಟ್ ಇನ್ನೊಂದಿದೆ, ಅದು ಬೇರೆ ಥರ ಇದೆ. ಹಾ, ಬರ್ಕೊಳಪ್ಪ, ಸುಸ್ತಾಗ್ಬಿಟ್ಟಿದೆ.